ನಿಮ್ಮ ಹೆಸರು?
ಗಣೇಶ್.
ಗಣೇಶ್ ಅಂತ. ಇದು ಯಾವ ಡಿಸ್ಟಿಕ್ಕು, ಯಾವ ಹೋಬ್ಳಿ?
ಇದು ಅರಳಿ ಹೋಬ್ಳಿ, ಬೇಲೂರು ತಾಲೂಕು, ಹಾಸನ ಡಿಸ್ಟ್ರಿಕ್ಟ್.
ಬೇಲೂರು ತಾಲೂಕು, ಹಾಸನ್ ಡಿಸ್ಟಿಕ್. ನೀವು ಇದು ಕಾಫಿ ತೋಟ ನೀವು ಎಷ್ಟು ವಯಸ್ಸಿದ್ದಾಗಿಂದ ನೀವು ಇಲ್ಲಿ ಕೆಲಸ ಮಾಡ್ತಿದ್ದೀರಾ, ನೋಡಿದ್ದೀರಾ?
ನಾನು 17 ವರ್ಷ ಹುಡುಗರಿಂದ ಬರ್ತೀನಿ.
ಗೊತ್ತು. ಒಟ್ಟು ಕಾಫಿ ಜೊತೆ ಒಡನಾಟ ತುಂಬ ಚೆನ್ನಾಗಿದೆ.
ಈಗ ಈಗ 58 ವರ್ಷ.
ಹಾಂ, ಕಾಫಿ ತೋಟ ಹೇಗಿತ್ತೆ?
ಅವಾಗಲಿಂದ ಕಾಫಿ ತೋಟ ಎಲ್ಲ.
ಇದು ಆ್ಯಕ್ಚುಲಿ ಈಗ ಗಿಡ ನಮ್ದು ಈಗ ಫುಲ್ಲು ನಮ್ಮದು ಜಾಗ ಖಾಲಿ ಇದೆ, ಶೇಡ್ಗೆ ಮರಗಳಿದೆ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನಾವೀಗ ಹೊಸ್ದಾಗಿ ಸ್ಟಾರ್ಟ್ ಮಾಡ್ಬೇಕಂತಂದ್ರೆ ಭೂಮಿ ತಯಾರಿ ಹೆಂಗೆ ಮಾಡ್ಕೋಬೇಕು, ಇಷ್ಟೆಷ್ಟು ಅಡಿಗೆ ಒಂದೊಂದು ಗಿಡನ ಹಾಕ್ಬೇಕು ಕಾಫಿ ಗಿಡ?
ಇದು ಅರೇಬಿಕಾ ಗಿಡ ಆದರೆ 5 ಅಡಿಗೆ ಹಾಕಿದ್ರೆ ಸಾಕು.
ಹಾಂ, ಹ್ಞೂ,
ಅದು ರೋಬಸ್ಟ ಆದರೆ 10 ಅಡಿಗೆ ಹಾಕಬೇಕು.
ರೋಬಸ್ಟ್ ಆದರೆ 10 ಅಡಿ.
ಹಾಂ, 10 ಅಡಿಗೆ. ಈಗ ಅರೇಬಿಕಾ 10 ಅಡಿಗೆ ರೋಬಸ್ಟ ಹಾಕಿ ಮಧ್ಯೆ 5-5 ಅಡಿಗೆ ಇದು ಅರೇಬಿಕಾ ಚಂದ್ರಗಿರಿ ಹಾಕ್ಬೋದು.
ಹ್ಞೂ,
ಹಾಂ, ಹಾಕ್ಬೋದು.
ಚಂದ್ರಗಿರಿ ಅರೇಬಿಕಾ ಹಾಕ್ಬೋದು. ಈ ಗಿಡದಲ್ಲಿ ಈಗ ಎಷ್ಟು ವಿಧ ಇದೆ ಅಂದರೆ ವೆರೈಟಿ ಹೇಳಿದ್ರಲ್ವಾ, ಆ ವೆರೈಟಿ ಒಂದು ಕಡೆಯಿಂದ.
ಇದು ಚಂದ್ರಗಿರಿ ಇದೆ, ಆಮೇಲೆ ಕಾಟಿಮಾರ್ ಇದೆ, ಆಮೇಲೆ 6 ಇದೆ, 9 ಇದೆ.
ಹ್ಞೂ ಹ್ಞೂ,
ಅದರಲ್ಲೇ ಹಿಂಗೆ 16 ಕಡೆ ಗಿಡ ಇದೆ ಅದರಲ್ಲಿ.
ಗಿಡ
ಈಗ ಹೊಸ ಹೊಸ ತಳಿಗಳು ಮತ್ತೆ ಬರ್ತಾಯಿದೆ.
ಬಿಡ್ತಾ ಇದೆ.
ಹಾಂ, ಬರ್ತಾಯಿದ್ದಾರೆ.
ಇದು ಗಿಡ
ಈ ಚಂದ್ರಗಿರಿ ಎಲ್ಲ 3 ವರ್ಷಕ್ಕೆ 2 ವರ್ಷಕ್ಕೆ, ಇದೆಲ್ಲ 2 ವರ್ಷಕ್ಕೆ ಬಂದಾಯ್ತು. ಇದು ಹೋದ ವರ್ಷದ ಗಿಡ, ಇದು ಇದೆಯಲ್ಲ ಹೋದ ವರ್ಷದ ಗಿಡ, ಬರೋ ವರ್ಷಕ್ಕೆ ಹೂವು ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ, ಅಂದರೆ ಒಂದು ವರ್ಷದಿಂದ ಹಾಕಿದ್ದೀರಾ ಗಿಡ, ಈಗ ಎರಡನೇ ವರ್ಷದಿಂದ ಹೂವು ಆಗುತ್ತೆ, ಕಾಯಿ ಬಿಡುತ್ತೆ.
ಹಾಂ ಹಾಂ ಹಾಂ, ಕಾಯಿ ಬಿಡುತ್ತೆ. ಹ್ಞೂ, ಕಾಯಿ ಬಿಡುತ್ತೆ.
ಹಾಂ, ಈಗ ನೀವು ಎರಡು ಥರ ವೆರೈಟಿ ಹೇಳಿದ್ರಲ್ವಾ, ಚಂದ್ರಗಿರಿ ಮತ್ತೆ ರೋಬೋಸ್ಟಾ ಅರೇಬಿಕಾ ಹೇಳಿದ್ರಲ್ವಾ, ಈ ರೋಬೋಸ್ಟಾ ಅರೇಬಿಕಾ ಡಿಫರೆನ್ಸ್?
ಹಾಂ ಹಾಂ ಹಾಂ. ರೋಗಷ್ಟ ಸ್ವಲ್ಪ ಲೇಟು, 3 ವರ್ಷ 4 ವರ್ಷ ಬೇಕು.
4 ವರ್ಷದಿಂದ ಕಾಯಿ ಬಿಡಕ್ಕೆ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ, ಕಾಯಿ ಬಿಡುತ್ತೆ. ಅದು ಒಂದ್ಸತಿ ಹಾಕ್ಬಿಟ್ರೆ ರೋಗಷ್ಟ ಹೆಚ್ಚು ಕಡಿಮೆ 300-400 ವರ್ಷ ತನಕ ಅಲ್ಲಾಡಲ್ಲ.
ಹ್ಞೂ
ನಾವಾಗೆ ಏನಾರು ಕೀಳ್ಬೇಕು ಬೇಡ ಅಂತ ಏನಾರು ಕಿತ್ತಾಕ್ಬೇಕಷ್ಟೇ.
ಹಾಂ
ಇದಾದರೆ ಹೋಗ್ತಿರುತ್ತೆ. ಇದಕ್ಕೆ ಲೀಂಡಾನ್ ಹಚ್ಬೇಕು ವರ್ಷಕ್ಕೆ 2 ಸತಿ.
ಹಾಂ,
ಈಗ ಅಕ್ಟೋಬರಲ್ಲಿ ಮತ್ತೆ ಹಾಕಬೇಕು. ಈಗ ಮತ್ತೆ ಏಪ್ರಿಲ್ ಒಂದ್ಸತಿ ಲೀಂಡಾನ್ ಅಂತ ಹಚ್ಚಬೇಕು ಅದಕ್ಕೆ, ಇಲ್ಲ ಸ್ಪ್ರೇ ಮಾಡಬೇಕು, ಹಂಗಾರೆ ಹುಳ ಹೊಡಿಯಲ್ಲ.
ಹ್ಞೂ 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 ಹ್ಞೂ,
ಅದು ರೋಗಷ್ಟಕ್ಕೇನೂ ಇಲ್ಲ. ನೀವು ಬೇಕು ಅಂದರೆ ಬೇಕಾದ್ರೆ ರೆಕ್ಕೆ ರೋಗಕ್ಕೆ ಲೀಂಡಾನ್ ಹಾರಿಸ್ಕೋಬೋದು ಬೇಕಾದರೆ, ಇಲ್ಲಾಂದರೆ ಏನು ಬೇಕಾಗಲ್ಲ.
ರೋಬೋಸ್ಟಾಕ್ಕೆ ಬರಲ್ಲ. ಹ್ಞೂ, ಈಗ ಒಂದು ವರ್ಷದಲ್ಲಿ ಈಗ ನಾವು ಗಿಡನ ನೆಟ್ಟಿದ್ದೀವಿ.
ಅದನ್ನು ಈಗ ನೆಟ್ಟಿದ್ರಲ್ಲ, ಇದು 2.5 ಬರ್ತೀನಿ ಮಟ್ಟೆ ಮಾಡಬೇಕು.
ಹ್ಞೂ
ಮಧ್ಯೆ ಕುಡಿ ಇದೆಯಲ್ಲ ಅದನ್ನು ತೆಗಿಬೇಕು. ಈ ಥರ ಚಿಗುರು ಇದೆಯಲ್ಲ ಇದನ್ನು ಹಿಂಗೆ ತೆಗಿಬೇಕು 2.5 ಅಡಿಗೆ.
ಹ್ಞೂ
ಅದು ಛತ್ರಿ ಹಿಂಗೆ ಹರಡ್ಕೊಂಡ್ಮೇಲೆ ನೀವು ಬೇಕು ಮತ್ತೆ 2.5 ಅಡಿಗೆ ಇಷ್ಟೆತ್ತರಕ್ಕೆ ಮತ್ತೆ ಹರಡ್ಕೊಂಡು ಗೆಂಟು ಬಿಟ್ಟರೆ ಸಾಕು ಮಧ್ಯೆ.
ಅಂತ ಹೇಳ್ತೀವಿ.
ಹ್ಞೂ
ಇದಕ್ಕೀಗ ಪ್ರತಿ ವರ್ಷ ನೀವು ಈಗ ಗೊಬ್ಬರ ಕೊಡ್ತಿರಲ್ವ, ಇದು ನಿಮ್ಮ ಅಪ್ಪಾಜಿ ತಾತನ ಕಾಲದಿಂದ ಹಾಕಿರೋದು, ಇದಕ್ಕೆ ಗೊಬ್ಬರ ಕೊಡ್ತಿರಲ್ಲ, ಏನೇನು ಗೊಬ್ಬರನ ಕೊಡ್ತೀರಾ?
ಹಾಂ ಹಾಂ. ಇದು ಯೂರಿಯಾ, ಪಟಾಸು, ರಾಕು ಇದು ಕೊಟ್ಟರು ಸಾಕು.
ಹ್ಞೂ ಹ್ಞೂ,
ಆಮೇಲೆ ನೀವು ಎಲ್ಲಕ್ಕಿಂತ ಸಂಪೂರ್ಣ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಎಲ್ಲ ಮಿಕ್ಸ್ ಇರುತ್ತೆ.
ಸಂಪೂರ್ಣ
ಎಲ್ಲ ಮಿಕ್ಸ್ 1800 ರೂಪಾಯಿ 5 kg ಮೂಟೆ.
ಹ್ಮ್ ಹ್ಮ್.
ಅದು ಹಾಕಿದ್ರೆ ಎಲ್ಲ ಮಿಕ್ಸ್ ಇರುತ್ತೆ, ಅದೇನು ಮಿಕ್ಸ್ ಮಾಡೋದಿಲ್ಲ. ಇದಾದರೆ ಯೂರಿಯಾ ಪೊಟಾಸು ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು.
ಮಿಕ್ಸ್ ಮಾಡ್ಕೊಂಡು ಈಗ ಹೆಂಗ್ ಹಾಕ್ತೀರಾ?
ಮಾಡ್ಕೊಂಡು ಹಾಕ್ಬೇಕು.
ಈಗ ಎರಚ್ಕೋತೀರಾ ಅಥವಾ ಗುಂಡಿ ತೆಗ್ದ್ಬಿಟ್ಟು ಹಾಕ್ತೀರಾ?
ಇಲ್ಲ ಬಡ್ಡೆ ಇಲ್ಲ ಗುಂಡಿ ತೆಗಿಯಲ್ಲ, ಹಾಗೆ ರೌಂಡಿಗೆ ರಂಗೋಲಿ ಬಿಟ್ಟಂಗೆ ದರ್ಗೇನ ಇದ್ರೆ ಬಿಡಿಸ್ಕೋಬೇಕು.
ಹಾಂ, ರಂಗೋಲಿ ಬಿಟ್ಕೊಂಡು. ಹ್ಮ್ ಹ್ಮ್.
ಕಸ ಪಸ ಇದ್ದರೆ ಬಿಡಿಸ್ಕೊಂಡು, ಮಳೆ ಉದುರ್ತಾ ಇದ್ರೆ ಏನು ಬೇಕಾಗಲ್ಲ, ಇಲ್ಲ ಅಂದರೆ ಹಾಕ್ಬೇಕಾಗುತ್ತೆ.
ಇದು ಈಗ ನೀರು ನಾವು ಕೊಡ್ಲೇಬೇಕಂದ್ರೆ, ಈಗ ಮಳೆ ನಿಂತು ಬಿಡುತ್ತೆ ಒಂದ್ ವರ್ಷ, ನೀರು ಕೊಡ್ಲೇಬೇಕಂದ್ರೆ ಯಾವ್ಯಾವ ಸ್ಟೇಜಲ್ಲಿ ಕೊಡ್ತೀರಾ?
ಹಾಂ,
ಹೂವು ಬಿಡೋ ಸ್ಟೇಜು, ಕಾಯಿ?
ಯಾವ್ಯಾವ ಸ್ಟೇಜಲ್ಲಿ ಅಂದರೆ ನೋಡಿ, ಈಗ ನೀವು ನೀರು ಕೊಡಬೇಕು ಅಂದರೆ ಫೆಬ್ರವರಿಲಿ ಕೊಡಬೇಕು.
ಹ್ಮ್ ಹ್ಮ್ ಹ್ಮ್
ಹೂವು ಆಗಬೇಕು ಅಂದರೆ ಫೆಬ್ರವರಿಲಿ ಕೊಟ್ಟರೆ ಮತ್ತೊಂದು ಮಳೆನೇ ಬೀಳಲಿಲ್ಲ ಅಂದರೆ ಮತ್ತೊಂದು 15 ದಿವಸ ಬಿಟ್ಟು ನೀರು ಕೊಡ್ತಾ ಇರಬೇಕು. ನಿಮ್ಮ ಏರಿಯಾದಲ್ಲಾದರೆ.
ಹ್ಮ್
ನಮ್ಮ ಏರಿಯಾದಲ್ಲಿ ಅಂದರೆ ಮಳೆ ಬರ್ತಾ ಇರುತ್ತೆ.
ಹ್ಮ್.
ನಾವು ಮಾರ್ಚಿ ಲಾಸ್ಟಿಗೆ ರೇವತಿ ಮಳೆ ಬಿದ್ದು ಬಿಡುತ್ತೆ, ಆವಾಗ ನೀರು ಬೀಳುತ್ತೆ, ಇದಾಗುತ್ತೆ. ನೀರು ಬರಲಿಲ್ಲ ಅಂದರೆ ಸ್ಪ್ರಿಂಕ್ಲರ್ ಸೆಟ್ ಮಾಡಬೇಕು.
ಸ್ಪ್ರಿಂಕ್ಲರ್ ಸೆಟ್ ಮಾಡ್ತೀರಾ?
ಹಾಂ,
ಅದಾದ್ಮೇಲೆ ಹೂವು ಆಗೋದು ಯಾವ್ಯಾವ ತಿಂಗಳಲ್ಲಿ ಹೂವು ಆಗುತ್ತೆ? ವರ್ಷದಲ್ಲಿ ಎಷ್ಟು ಸಲ ಹೂವು ಆಗುತ್ತೆ?
ಒಂದೇ ಒಂದೇ ಸರ್, ಒಂದೇ ಸರ್, ಒಂದೇ ಸರ್.
ವರ್ಷದಲ್ಲಿ ಒಂದೇ ಸಲ ಹೂವು ಆಗೋದು. ಯಾವ ತಿಂಗಳಲ್ಲಿ ಹೂವು ಆಗುತ್ತೆ?
ನೀವು ನೀರು ಕೊಟ್ಟಂಗೆ ಈಗ ನಾವು ಡಿಸೆಂಬರಿಗೆ ಕಾಫಿ ಕುಯ್ತೀವ, ಒಂದು ತಿಂಗಳು 2 ತಿಂಗಳು ಅದು ಗ್ಯಾಪ್ ಬಿಡ್ತೀವಿ.
ಹಾಂ. ಹ್ಮ್
ಈಗ ಫೆಬ್ರವರಿ ಲಾಸ್ಟು ಇಲ್ಲ ಮಾರ್ಚ್ ಫಸ್ಟಿಗೆ ನೀರು ಹಾಕ್ತೀವಿ, ನೀರು ಸ್ಪ್ರಿಂಕ್ಲರ್ ಮಾಡ್ತೀವಿ.
ಹ್ಮ್.
ಆಗ ಅದು ಹೂವು ಚೆನ್ನಾಗಿ ಬಿಡುತ್ತೆ. ಮತ್ತು ಬ್ಯಾಕಿಂಗ್ ಅಂತ ಒಂದು 8 ದಿವಸ ಬಿಟ್ಟು ಬ್ಯಾಕಿಂಗ್ ಹಾಕ್ತೀವಿ. 15 ಈ ಹೂವು ಅಳ್ಳಿ ಹೂವು ಮಾಜುತ್ತಲ್ಲ, ಅದು ಸೆಟ್ ಆಗಬೇಕು ಅಂದರೆ 15 ದಿವಸ ಬಿಟ್ಟು ಮತ್ತೆ ನೀರು ಕೊಡೋಕೆ.
ಪೇಕಿಂಗ್ ಅಂತ ಅಂದ್ರೆ? ಹಾಂ ಹಾಂ
ಮಳೆ ಬರಲಿಲ್ಲ ಅಂದರೆ, ಮಳೆ ಬಂದರೆ ಕೊಡಲ್ಲ.
ಹಾಂ. ಆ ಹೂವು ಬಿಟ್ಟಾದ್ಮೇಲೆ ನೀವು ಕಾಳನ್ನ ಕೀಳ್ಬೇಕಂದ್ರೆ ಎಷ್ಟು ತಿಂಗಳು ಬೇಕು?
9 ತಿಂಗಳು ಬೇಕು. ಹಾಂ ಹಾಂ ಹಾಂ
9 ತಿಂಗಳಿಗೆ ಕಾಯಿ ಬರುತ್ತೆ. ಈಗ ಒಂದು ರೊಬೆಸ್ಟಾ, ಒಂದು ಅರೇಬಿಕಾ, ಎರಡು ಗಿಡ ಅಂತಂದ್ರೆ ಅರೇಬಿಕಾ ಗಿಡದಲ್ಲಿ ಎಷ್ಟು ಇಳುವರಿ ಬರುತ್ತೆ, ರೊಬೆಸ್ಟಾದಲ್ಲಿ ಎಷ್ಟು ಇಳುವರಿ ಬರುತ್ತೆ?
ಹಾಂ. ನೀವು ಮೇಂಟೈನ್ ಮಾಡ್ದಂಗೆ, ಯಾವ ರೀತಿ ಮೇಂಟೈನ್ ಮಾಡ್ತೀರ ಅದ್ರ ಮೇಲೆ ಹೋಗುತ್ತೆ.
ಹ್ಮ್.
ನೀಟಾಗಿ ಮೇಂಟೈನ್ ಮಾಡಿ ಎರಡರಲ್ಲೂ ಸಮ ಸಮ ಇಳುವರಿ ಕೊಡುತ್ತೆ.
ಸಮ ಸಮಾನ ಇಳುವರಿ ಕೊಡುತ್ತೆ.
ಹಾಂ, ಇಳುವರಿ ಕೊಡುತ್ತೆ.
ಮತ್ತೆ ರೇಟ್ ಏನಾದರೂ ಡಿಫ್ರೆನ್ಸ್ ಆಗುತ್ತಾ ಎರಡಕ್ಕೂ?
ರೇಟು ಅದಕ್ಕೆ ರೋಬಸ್ಟಕ್ಕೆ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ, ಇದಕ್ಕೆ ರೇಟ್ ಇದು ಪಾರ್ಚ್ಮೆಂಟ್ ಮಾಡ್ಕೊಂಡ್ರೆ ಜಾಸ್ತಿ.
ಹಾಂ, ಅರೇಬಿಕಾಗೆ ಜಾಸ್ತಿ.
ಕೆಲವು ಸತಿ ಈ ಸತಿ ಅದಕ್ಕೂ ರೇಟ್ ಆಗಿತ್ತು, ರೋಬಸ್ಟಕ್ಕೂ ರೇಟ್ ಆಯಿತು ಇದ್ದಂಗೆ, ರೇಟ್ ಇದ್ದಂಗೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಇದು ಪಲ್ಪರ್ ಮಾಡಿಸಿದ್ರೆ ಅದಕ್ಕೂ ರೇಟ್ ಇರುತ್ತೆ, ಇದಕ್ಕೂ ಅದು ಪಲ್ಪರ್ ಮಾಡ್ತಾರೆ, ಇದು ಪಲ್ಪರ್ ಮಾಡ್ತಾರೆ.
ಹ್ಮ್.
ಪಲ್ಪರ್ ಮಾಡಿಸಿ ಪಾರ್ಚ್ಮೆಂಟಿಗೆ ಅದಕ್ಕೂ ರೇಟ್ ಆಗುತ್ತೆ, ಇದಕ್ಕೂ ರೇಟ್ ಆಗುತ್ತೆ.
ಈಗ ನೀವು ಕಾಳನ್ನ ತೆಗಿತೀರಲ್ವಾ, ಹಣ್ಣಾದ್ಮೇಲೆ ಕುಯ್ತೀರಾ?
ಹಣ್ಣಾದಮೇಲೆ ಕುಯ್ಯೋದು. ಹಾಂ, ಹಣ್ಣು ಕುಯ್ಯೋದು, ಕಾಯೆಲ್ಲ ಹಂಗೆ ಬಿಡ್ತೀವಿ. ಪಲ್ಪರ್ ಮಾಡಿಸಿದ್ದಾರೆ, ಪಲ್ಪರ್ ಮಾಡಿಸ್ತಾರೆ, ಹಣ್ಣು ಹಣ್ಣು ತೆಗೆದ್ಬಿಟ್ಟು ಪಲ್ಪರ್ ಮಾಡಿಸ್ತೀವಿ.
ಹಾಂ ಹಾಂ ಹಾಂ. ಓಕೆ.
ಹಾಂ, ಇದು ಹಣ್ಣಿನ ಸೀಸನಲ್ಲಿ ನಾವೇನು ಮಾಡ್ತೀವಿ, ಅಕ್ಟೋಬರ್ ತಿಂಗಳಾಯ್ತಲ್ಲ, ಮೈಲ್ ತುತ್ತು ಸುಣ್ಣ ಕಾಪರ್ ಅಂತ ಅದನ್ನು ಸ್ಪ್ರೇ ಮಾಡಿದರೆ ಈ ಫುಲ್ಲು ಚೆನ್ನಾಗಿ ಹಣ್ಣಾಗ್ಬಿಡುತ್ತೆ.
ಈಗ ಹಾಂ. ಹ್ಮ್. ಕಾಪರ್. ಹ್ಮ್
ಅದು ಮಾಡಲೇಬೇಕು. ಅದು ಮಾಡಿದರೆ ಚೆನ್ನಾಗಿ ಹಣ್ಣು ಬಂದುಬಿಡುತ್ತೆ.
ಹ್ಮ್ ಹ್ಮ್.
ಆ ಕುಯ್ಯೋಕ್ಕೂ ಅನುಕೂಲ ಆಗುತ್ತೆ. ಅದಕ್ಕೆ ಯಾವುದೇ ರೀತಿ ಕೊಳೆ ರೋಗ ಏನೂ ಬರಲ್ಲ. ಹಾಂ
ಕೊಳೆ ರೋಗ ಬಿಟ್ರೆ ಇದರಲ್ಲಿ ಬೇರೆ ಏನೇನ್ ರೋಗ ನೋಡಿದೀರಾ? ಯಾವ್ದಾದ್ರು ಹುಳದಿಂದ ಅಟ್ಯಾಕ್ ಆಗೋದು ಅದೇನಾದ್ರು ನೋಡಿದೀರಾ?
ಹಾಂ, ಅದೆಲ್ಲ ಬರುತ್ತೆ. ಚುಕ್ಕಿ ರೋಗ ಬರುತ್ತೆ.
ಹ್ಮ್. ಹಾಂ.
ಅದು ಕಾಂಟ್ಯಾಕ್ಟ್ ಹೊಡೆದ್ರೆ ಚುಕ್ಕಿ ರೋಗ ಎಲ್ಲ ಹೋಗುತ್ತೆ. ಕಾಂಟ್ಯಾಕ್ಟ್ ಹೊಡಿಬೇಕು ಚುಕ್ಕಿ ರೋಗ ಬಂತು.
ಹ್ಮ್ ಹ್ಮ್ ಹ್ಮ್
ಈಗೆಲ್ಲ ಹೊಡೆದಿದ್ದಾರೆ, ಈ ತಿಂಗಳು ಹೊಡೆದು ಬಿಡ್ತಾರೆ. ಈಗ ಮಳೆ ಸ್ಟಾರ್ಟ್ ಆಯ್ತಲ್ಲ, ಜೂನಿಗೆ ಮಳೆ ಸ್ಟಾರ್ಟ್ ಆಯಿತು, ಏಪ್ರಿಲಲ್ಲಿ ಹೊಡೆದು ಬಿಡ್ತಾರೆ.
ಹ್ಮ್.
ಅರೇಬಿಕಾ ಗಿಡಕ್ಕೆ, ರೋಗಷ್ಟ ಗಿಡಕ್ಕೆ ಏನು ಹೊಡೆಯಲ್ಲ, ಮೆಣಸಿಗೆ ಹೊಡಿತಾರೆ, ಚುಕ್ಕಿ ರೋಗ ಬರುತ್ತೆ.
ಓಕೆ. ಹ್ಮ್ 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 ಹ್ಮ್.
ಸರಿ, ಈಗ ಇದನ್ನ ಕೀಳ್ತೀರಲ್ವಾ, ಈಗ ಹಣ್ಣನ್ನ ನೀವು ಬಿಡಿಸಿರ್ತೀರ, ಬಿಡಿಸ್ಬಿಟ್ಟು ಪಲ್ಪರ್ ಅಂತ ಹೇಳಿದ್ರಲ್ಲ, ಅದಕ್ಕೆ ಇಷ್ಟು ದಿನದೊಳಗಡೆ ತಗೊಂಡೋಗ್ಬೇಕಂತ ಏನಾದರೂ ಇರುತ್ತಾ?
ಹಾಂ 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 ಕಪ್ಪಾಗುತ್ತೆ. ಇವತ್ತು ಬಿಡಿಸಿದ್ವಾ ಸಂಜೆನ ಇಲ್ಲ 2 ದಿವಸ ಬಿಟ್ಟು ತಗೊಂಡೋಗ್ಬೇಕು.
ಹ್ಮ್. ತಗೊಂಡೋಗ್ಬೇಕು. ಹ್ಮ್.
ಮಬ್ಬಾಗುತ್ತೆ ಬೇಳೆ. ಇಲ್ಲಾಂದರೆ ಬೆಳೆ ವೈಟ್ ಬರುತ್ತೆ, ವಾಶಾಗಿ ಚೆನ್ನಾಗಿ ಬರುತ್ತೆ.
ಹ್ಮ್. ಹ್ಮ್.
ಇಲ್ಲಾಂದರೆ 2 ದಿವಸ.
ಅದು ನೀವು ಬೇಳೆ ಮಾಡ್ಸಿನೇ ಮಾರೋದು ಅಂದ್ರೆ ಒಂದ್ರಲ್ಲಿ ಎರಡು ಸ್ಪ್ಲಿಟ್ ಮಾಡಿ ಮಾರ್ತೀರಾ?
ಹ್ಞೂ ಇಲ್ಲ ಇಲ್ಲಾಂದರೆ ಅನ್ನ ಕುಯ್ದ್ಬಿಟ್ಟು ಹಂಗೆ ಉಂಡೆನೂ ಒಣಗಿಸ್ಬೋದು.
ಹ್ಮ್. ಉಂಡೆ ಒಣಗಿಸಿದ್ರೆ ಅದ್ ಮೇಲೆಗಡೆ ಸಿಪ್ಪೆ ತೆಗಿಲಿಕ್ಕೆ ಆಮೇಲೆ?
ಹಾಂ ಇಲ್ಲ ಇಲ್ಲ, ಅದ್ರ ಬೆರೆಸ್ಕೊಂಡೆ ತೊಗೊಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ಹಾಂ, ಅದ್ರ ಬೆರೆಸ್ಕೊಂಡೆ ತೊಗೊಳ್ತಾರೆ, ಅದೇನು ಪ್ರಾಬ್ಲಮ್ ಇಲ್ಲ.
ಹ್ಮ್.
ಅದಕ್ಕೆ ಸ್ವಲ್ಪ ಉಂಡೆಗೆ ರೇಟ್ ಕಡಿಮೆ, ಪಾರ್ಚ್ಮೆಂಟಿಗೆ ರೇಟ್ ಜಾಸ್ತಿ.
ಇದು ಕಡಿಮೆ.
ಹಾಂ, ಅದು ನೀವು ಬೇಕು ನಿಮ್ಮ ಮನೆಗೇನೆ ಬೇಕು ಅಂದರೆ ಅಲ್ಲರ್ ಮಾಡಿಸ್ಕೋಬೋದು, ಉಂಡೆನೆ ಮಾಡಿಕೊಡ್ತಾರೆ ಮನೆಗೆ ಬೇಕು ಅಂದರೆ.
ಅದಾದ್ಮೇಲೆ ಇದು ಹ್ಮ್.
ಮಾರೋದಾದ್ರೆ ಇಡೀ ಉಂಡೆನೆ ಮಾರ್ತಾರೆ.
ಓಕೆ, ಇದು ಹಣ್ಣನ್ನ ಹಣ್ಣು ಕೊರ್ಕ ಬರುತ್ತೆ, ಇದು ಈ ಹಣ್ಣಿಗೆ ಕೊರಿಯೋದ್ ಬರುತ್ತೆ, ಈ ಇದಕ್ಕೆ ಕೊರಿಯೋದ್ ಬರುತ್ತೆ ಅಂತ ಕೆಲವು ಕಡೆ ಹೇಳ್ತಾರೆ.
ಹಾಂ
ನಿಮ್ ಕಡೆ ಇದೆಯಾ ಪ್ರಾಬ್ಲಮ್ ಅದು?
ಹ್ಞೂ ಅದು ಹಾಂ ಇದೆ ಇದೆ ಇದೆ.
ಅದ್ ಬಂದ್ರೆ ನೀವೇನ್ ಟ್ರೀಟ್ಮೆಂಟ್ ಮಾಡ್ತೀರಾ?
ಅದೇ ಕಾಂಟ್ಯಾಕ್ಟ್ ಹೊಡೆದ್ರೆ ಸಾಕು. ಹಾಂ, ಕಾಂಟ್ಯಾಕ್ಟ್ ಹೊಡಿತಾರೆ ಕೆಲವರು, ಲಿಂಡನ್ ಮಿಕ್ಸ್ ಮಾಡ್ಕೊಂಡು ಕಾಂಟಾಪಿಗೆ ಹೊಡಿತಾರೆ, ಮೈಲ್ತುತ್ತು ಸುಣ್ಣನೂ ಹೊಡಿತಾರೆ.
ಕಾಂಟ ಪಡೋದ್ರೆ ಸಾಕು. ಓಕೆ.
ಹಾಂ, ಈಗ ಮೆಣಸಿಗೆಲ್ಲ ಮೈಲ್ತು ಸುಣ್ಣ ಈಗ ಗರಿ ಬೀಳೋದು ನಿಲ್ಲುತ್ತೆ, ಅದಕ್ಕೆ ಈಗ ಹೊಡೆಯಲ್ಲ.
ಅದು ಹ್ಮ್. ಹ್ಮ್.
ಗರಿ ಎಲ್ಲ ಫುಲ್ ಬಂದ ನಂತರ ಹೊಡಿಬೇಕು, ಇಲ್ಲಾಂದ್ರೆ ಈಗಲೇ ಹೊಡೆದ್ಬಿಟ್ರೆ ಗರಿ ಬರೋದು ನಿಲ್ಲುತ್ತೆ ಮೈಲ್ತುತ್ತು ಸುಣ್ಣ ಹೊಡೆದ್ರೆ.
ಹ್ಮ್. ಹ್ಮ್. ಓಕೆ, ಮತ್ತೆ ಈಗ ನಿಮ್ದು ಎಷ್ಟು ಎಕರೆ ಇದೆ ಕಾಫಿ?
ನಮ್ದು 6 ಎಕರೆ ಇದೆ.
6 ಎಕರೆ.
ಹಾಂ, 6 ಎಕರೆ ನಾವು ಎಕರೆಗೆ 350 ಕೊಡ್ತೀವಿ ರೋಬಸ್ಟ.
ಎಷ್ಟು ಗಿಡ ಕೂತಿದೆ? ಹ್ಮ್.
ರೋಬಸ್ಟ ಇದಾರೆ 750 ಕೊಡುತ್ತೆ.
750.
5 ಅಡಿ ಸಾಲಾದ್ರೆ 750 ತನಕ ಕೊಡುತ್ತೆ. ಅದು 350 ಕೊಡ್ತೀವಿ ಎಕರೆ.
ಓಕೆ.
ಅದು 10 ಅಡಿಗೆ ಹಾಕಿದ್ವಿ.
ಹ್ಮ್.
ಅದು ಗದ್ದೆಗೆ ಹಾಕಿರೋದ್ರ ಉದ್ದೇಶದಿಂದ ಇದು ಹಾಕಿಲ್ಲ. ಈ ಶೀತಕ್ಕೆ ಎದುರುತ್ತೆ, ಸ್ವಲ್ಪ ಶೀತಕ್ಕೆ ಎದುರುತ್ತೆ, ಅದೇ ಎದುರಲ್ಲ.
ಹ್ಮ್. ಹ್ಮ್.
ಶೀತ ಅಂದರೆ ಇದು ಕಾಫಿ ಡ್ರಾಪ್ ಆಗ್ತಾ ಇರುತ್ತೆ ಶೀತ ಆದರೆ.
ಹ್ಮ್. ಹ್ಮ್.
ನಿಮ್ಮ ಕಡೆ ಡ್ರಾಪ್ ಆಗಿಲ್ಲ.
ಓಕೆ, ಈಗ ಈಗ ನೈಸರ್ಗಿಕವಾಗಿ ಏನಾದರೂ ಪ್ರಾಬ್ಲಮ್ ಆದ್ರೆ ಸಿಡ್ಲು ಹೊಡೆದು ಅಥವಾ ಏನೋ ಒಂದಾದ್ರೆ ಗಿಡ ಹೋಗೋ ಚಾನ್ಸಸ್ ಇರುತ್ತಾ?
ಇಲ್ಲೆಲ್ಲ ಗಿಡಗೆ ಹಾಂ ಹೋಗುತ್ತೆ.
ಹೋಗುತ್ತೆ. ಪ್ರತಿ ವರ್ಷ ನಿಮ್ದೊಂದು ಎಷ್ಟು ಗಿಡ ಹೋಗುತ್ತೆ?
ಸಿಡ್ಲೇ ನೋಡಿಲ್ಲ, ಅದು ನಾವು ಮೇಂಟೈನ್ ಮಾಡ್ದಂಗೆ. ಈಗ ನೋಡಿ ಅದೊಂದು ಹೋಗಲಿ, ಅಲ್ಲಿ ಇಲ್ಲಿ ಮಂಕಾಗಿದೆಯಲ್ಲ ಅದು ಹುಳ ಹೊಡೆದಿರೋದು.
ಮಾಡ್ಲಿಲ್ಲ ಅಂದ್ರೆ ಹೋಗ್ಬಿಡುತ್ತೆ. ಹಾ. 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 ಹಾ.
ಅದು ಈ ದೊಡ್ಡ ಗಿಡ, ಆ ಕಿತ್ಲೆ ಗಿಡದ ಹೊತ್ತಿ ಇದೆಯಲ್ಲ ಅದು ಹುಳ ಹೊಡೆದಿರೋದು.
ಹಾ. ಹಾ.
ಬನ್ನಿ ತೋರಿಸ್ತೀನಿ. ಇದು ದೊಡ್ಡ ಗಿಡನ ಹುಳ ಹೊಡೆದಿರೋದು, ಇದಲ್ಲ ಅದು, ಇದು ಹಾಂ ಅದು ಹುಳ ಹೊಡೆದಿರೋದು.
ಆ ಗಿಡ.
ಈಗ ಅದು ಪಕ್ಕ ಅದು ಹೋದ.
ಈಗ ಅದಕ್ಕೆ ನೀವೀಗ ಹುಳ ಹೊಡೆದೈತೆ ಅಂತ ಹೇಳಿದ್ರಲ್ವಾ, ಈಗ ಇದಕ್ಕೆ ನೀವು ಟ್ರೀಟ್ಮೆಂಟ್ ಮಾಡ್ತೀರಾ ಅಥವಾ ಗಿಡ ಕಿತ್ತಾಕ್ಬಿಡ್ತೀರಾ?
ಹ್ಞೂ ಇಲ್ಲ ಇಲ್ಲ, ಗಿಡ ಕಿತ್ತಾಕ್ತೀವಿ. ಅದಕ್ಕೆ ಹೋಸತಿ ಸ್ವಲ್ಪ ಮಂಕಾಯ್ತು ಅಂತ ಪಕ್ಕಕ್ಕೆ ಹಾಕಿದ್ದೀನಿ ಹೊಸತಿನಿ.
ಹ್ಮ್. ಹಾ ಹಾ ಹಾ. ಈ ಗಿಡದಿಂದ ಬೇರೆ ಗಿಡಕ್ಕೆ ಎಫೆಕ್ಟ್ ಆಗತ್ತಾ?
ಹ್ಞೂ ಆಗುತ್ತೆ ಆಗುತ್ತೆ.
ಹಾ.
ಅದು ಇಲ್ಲಿಂದ ಆ ಪಕ್ಕಕ್ಕೆ ಹಚ್ಚಿದೆ ಹೋದರೆ ಆಗುತ್ತೆ.
ಹ್ಮ್ ಹ್ಮ್.
ಈಗ ಮುರಿರಿ, ಬರುತ್ತೆ ಬರುತ್ತೆ ಬಡ್ಡೆಗೆ. ಅಲ್ಲ ಅಲ್ಲ, ಅಲ್ಲಿ ಬಂದಿರಲ್ಲ. ಹಿಂಗಂದರೆ ಅಲ್ಲಿ ಬಡ್ಡೆಗೆ ಹೊಡೆದಿರುತ್ತೆ ನೋಡಿ. ಇಲ್ಲಿ ಹುಳ ಹೊಡೆದಿದೆ, ಇಲ್ಲಿ ಹುಳ ಹೊಡೆದಿದೆ ನೋಡಿ ಇಲ್ಲಿ.
ಓಹೋ ಹೋ ಹೋ ಹೋ.
ಹ್ಞೂ, ಈ ಬಿಳಿ ಹುಳ ಇರುತ್ತೆ ಇಲ್ಲಿ. ಇದೆಯಾ ನೋಡಿ, ಇದೆಯಾ ಇದೆಯಾ ಹಾರೋಗಿರುತ್ತೆ, ತೂತ ಕೊರ್ಕೊಂಡು ಹೋಗಿರುತ್ತೆ, ಇಲ್ಲಿರುತ್ತೆ.
ಇದೆಯಾ? ಇಲ್ಲ ಅನ್ಬೋದು. ಹ್ಮ್ ಹ್ಮ್ ಹ್ಮ್.
ನಾವು ಇದಕ್ಕೆ ಕೇಪ್ ಹೊಡೆದ್ರೆ ಮತ್ತೆ ಇಲ್ಲಿ ಚಿಗುರು ಬರುತ್ತೆ.
ಹ್ಮ್ ಹ್ಮ್.
ಬಡ್ಡಿಗೆ ಹೊಡೆದ್ರೆ ಮಾತ್ರ ಬೇರೆ ಕೀಳ್ಬೇಕಾಗ್ತದೆ.
ಬಡ್ಡೆ ಹೊಡೆದ್ರೆ ಬೇರೆ ಕೀಳ್ಬೇಕು.
ಹ್ಞೂ ಹ್ಞೂ ನೋಡಿ, ಇದು ಮಧ್ಯೆ ಇಲ್ಲಿ ಹೊಡ್ಕೊಂಡು ಹೋಗಿರುತ್ತೆ, ಹುಳ ಹೊಡ್ಕೊಂಡು ಹೋಗಿರುತ್ತೆ.
ಹ್ಮ್ ಹ್ಮ್ ಹ್ಮ್.
ಇದು ನಾವು ಸಾವಿರ ಬಿಡ್ತೀವಿ, ಗೊತ್ತಾಗ್ತಿಲ್ಲ, ಸಾವಿರ ಬಿಡ್ತೀವಿ ಸುತ್ತಮುತ್ತ ಇದಕ್ಕೆ.
ಸರಿ ಸರಿ ಸರಿ. ಹ್ಮ್. ಹ್ಮ್. ಸರಿ.
ಅದು ಸುಟ್ಟಾಕ್ತೀವಿ, ಮತ್ತು ಹೊರಗಡೆ ಸುಟ್ಟಾಕ್ತೀವಿ.
ಹ್ಮ್ ಹ್ಮ್. ಆಚೆ ಕಡೆ ಸುಟ್ಟಾಕ್ಬೇಕದು. ಹ್ಮ್. ಹ್ಮ್.
ಹ್ಮ್ ಹ್ಮ್ ಸರಿ ಅಂಕಲ್, ನಿಮಗೆ ಒಂದು ಈಗ 6 ಎಕರೆ ಹೇಳಿದ್ರಲ್ವಾ, ಒಂದು ಎಕರೆನಲ್ಲಿ ಎಷ್ಟು ಕ್ವಿಂಟಲ್ ಕಾಫಿ ಬರುತ್ತೆ ಅಂದ್ರೆ ಅಂದಾಜು ಹೇಳಿ.
ಅಂದಾಜು ನಾವು ಕ್ವಿಂಟಲ್ ಲೆಕ್ಕ ಅಲ್ಲ, ನಮ್ಮ ಮೂಟೆ ಲೆಕ್ಕ ಬರುತ್ತೆ.
ಹ್ಮ್ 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 ಹ್ಮ್
ನೀವು ಮೇಂಟೈನ್ ಮಾಡ್ದಂಗೆ ಬರುತ್ತೆ. ಈಗ 6 ಎಕರೆಗೆ ಹೆಚ್ಚು ಕಡಿಮೆ 300 ಚೀಲ 400 ಚೀಲದವರೆಗೂ ಕುಯ್ತೀವಿ ಅಂದಾಜಿಗೆ. ಜಾಸ್ತಿ ಕುಯ್ಬೇಕು ಅಂದ್ರೆ ನಾವು ಮೇಂಟೈನ್ ನೀರು ಹೊಡ್ಕೊಂಡು ಫೆಬ್ರವರಿಗೆ ನೀರು ಹೊಡ್ಕೊಂಡು ಮೇಂಟೈನ್ ಮಾಡ್ದಂಗೆ.
ಹ್ಮ್ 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 ಹ್ಮ್
ನಮ್ಗೆ ಕೆರೆನೂ ಅವಶ್ಯಕತೆ ಇಲ್ಲ, ಕೆರೆ ಎಲ್ಲ ಮಾಡ್ಕೋಬೇಕು, ಮಾಡಿಲ್ಲ.
ಹ್ಮ್ ಹ್ಮ್. ಅದು ಕ್ವಿಂಟಲ್ಗೆ ರೇಟ ಅಥವಾ ಚೀಲಕ್ಕೆ? ಅಂದ್ರೆ ನೀವು ಪಲ್ಪ್ ತೆಗ್ದಿರೋದು ಬೇಳೆ ಮಾಡಿಸ್ತೀರಲ್ಲ, ಅದಕ್ಕೆ ಎಷ್ಟು ರೇಟ್ ಇರುತ್ತೆ?
ಹಾಂ, ಅದಕ್ಕೆ ರೇಟ್ ಜಾಸ್ತಿ ಇರುತ್ತೆ.
ಅಲ್ಲ, ಎಷ್ಟಿರುತ್ತೆ ರೇಟ್ ಅಂತ?
ರೇಟು ಆವತ್ತಿನ ಮಾರ್ಕೆಟ್ ಹೇಗಿರುತ್ತೆ ಆ ರೀತಿ ರೇಟ್ ಇರುತ್ತೆ.
ಹ್ಮ್. ಈಗ ಅಂದಾಜಾಗಿ ನೀವು ಹೋದ ವರ್ಷ ಮಾರಿರ್ತೀರಾ, ಅದ್ರದ್ದು ಏನು ರೇಟ್ ಇದೆ?
ಹೋದ ವರ್ಷ ಎಲ್ಲ 12,000, 15,000, 17,000.
ಅಂದ್ರೆ ಎಷ್ಟು ಕ್ವಿಂಟಲ್ಗೆ?
50 kg ಮೂಟೆ.
50 ಕೆಜಿಗೆ 15,000 ತನಕ ಇದೆ.
ಹಾಂ, 50 kg. ಹಾಂ,
ಅದು ಅರೇಬಿಕಾಗ ರೋಬಸ್ಟಾಗ?
ಅರೇಬಿಕಕ್ಕೂ ಅಷ್ಟೇ ಇತ್ತು, ಹೋದ ಸತಿ ರೋಬಸ್ಟ್ಗೂ ಅಷ್ಟೇ ಇತ್ತು.
ರೋಬಸ್ಟಾಗ ಅಷ್ಟೇ.
ಏಯ್ ಕುಡಿ.
ಅಂದ್ರೆ ಮೇಂಟೆನೆನ್ಸು ಸ್ವಲ್ಪ ಅರೇಬಿಕಾಗೆ ಜಾಸ್ತಿ ಕೊಡ್ಬೇಕಾಗತ್ತೆ.
ಹ್ಞೂ ಹ್ಞೂ ಈಗ ಇದಕ್ಕೆ ವಯಸ್ಸಾಯಿತು ಅಂದರೆ ಪಕ್ಕಕ್ಕೊಂದು ಹಾಕಿಬಿಡ್ಬೇಕು.
ಹ್ಮ್. ಹಾಂ ಹಾಂ ಹಾಂ.
ಇದು ಗೊತ್ತಾಗುತ್ತೆ ವೀಕ್ ಆಯಿದ್ದು.
ಹ್ಮ್ ಹ್ಮ್
ಆ ಪಕ್ಕಕ್ಕೊಂದು ಹಾಕಿಬಿಟ್ರೆ ಇದು ತೆಗಿಬೋದು.
ಹ್ಮ್ ಹ್ಮ್
ಅದು ವಯಸ್ಸಿಗೆ ಬಂದ ಕೂಡಲೇ ಇದು ಕಿತ್ತಾಕ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಾಂದರೆ ಇದ್ರಲ್ಲಿ ಫಸ್ಟ್ ಇರುತ್ತೆ, ಅದ್ರಲ್ಲಿ ಇರುತ್ತೆ, ತೊಂದರೆ ಪ್ರಾಬ್ಲಮ್ ಏನಿಲ್ಲ.
ಹ್ಮ್ ಹ್ಮ್. ಓಕೆ.
ಹಿಂಗಾದ ಕೂಡಲೇ ನೀವು ಸಾವಿರ ಕಿತ್ತಾಕ್ಬೋದು. ಇದು ಹೋಗಿದೆ.
ಹ್ಮ್ ಹ್ಮ್ ಹ್ಮ್.
ಈಗ ಇಲ್ಲಿಗೆ ನಾನು ಕಡಿತೀನಿ, ಮತ್ತು ಚಿಗುರು ಬರುತ್ತೆ.
ಇಲ್ಲಿ ಕಡಿದ್ಬಿಟ್ಟು ಇಲ್ಲಿ ಚಿಗುರುತ್ತಾ ಇದೆ ಅಲ್ಲೇ.
ಕೆಲವು ಸತಿ ಇಲ್ಲಿ ಬುಡಕ್ಕೆ ಹೊಡೆದು ಬಿಡುತ್ತೆ, ಬಡ್ಡಿಗೆ ಹೊಡೆದಾಗ ಇದು ಮಾಡುತ್ತೆ.
ಹ್ಮ್ ಹ್ಮ್ ಹ್ಮ್. ಬೇರೆ ಬೆಳೆಸೆ ಕಿತ್ತಾಕ್ಬಿಡ್ತೀರ?
ಹಾಂ, ಕಿತ್ತಾಕ್.
ಅಂದ್ರೆ ಇದಕ್ಕೆಲ್ಲ ತುಂಬಾ ಲೇಬರ್ಸ್ ಎಲ್ಲ ಬೇಕಾಗುತ್ತೆ ಕಾಫಿ ಹಣ್ಣು ಬಿಡಿಸ್ಬೇಕಾದ್ರೆ.
ಹಾಂ, ಬೇಕಾಯ್ತು ಬೇಕಾಯ್ತು.
ಹ್ಮ್.
ಹಾಂ,
ಇದು ನೀವು ಕಳೆ ಎಲ್ಲ ತೆಗಿತೀರಾ ಅಥವಾ ಹಿಂಗೆ ಕಂಪ್ಲೀಟ್ ಬಿಡ್ತೀರಾ?
ಇಲ್ಲ ಇಲ್ಲ, ತೆಗಿಲೇಬೇಕು.
ಹ್ಮ್ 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 ಹ್ಮ್
ಆ ಮಿಷಿನ್ ಇದೆಯಲ್ಲ, ಹಳ್ಳೊಡೆ ಮಿಷಿನಲ್ಲಿ ಹೊಡಿಬೋದು, ಇಲ್ಲ ಹೆಣ್ಣಲ್ಲಿ ದೆಬ್ಬೆಲಿ ಹೊಡಿತಾರೆ.
ಹ್ಮ್ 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 ಹ್ಮ್. ಓಕೆ.
ದಿನೇನ ಇವ್ರ ಮೇಲೂ ಅದೇ ರೀತಿ ಹೊಡಿತಾರೆ.
ಹೌದಾ?
ಹ್ಞೂ, ರೋಗಷ್ಟಲ್ಲಿ ಅಷ್ಟಾಗಿ ಬರಲ್ಲ, ಫುಲ್ ಕವರ್ ಆಗಿರುತ್ತೆ.
ಓಕೆ. ಹ್ಮ್ ಹ್ಮ್.
ಈ ಎಲ್ಲೆಲ್ಲಿ ಮೈದಾನ ಐತೆ ಅಂಥ ಜಾಗದಲ್ಲಿ ಬರುತ್ತೆ ರೋಗಷ್ಟಲ್ಲಿ.
ಈಗ ಕಾಫಿ ಬೆಳೆನ ಬೇರೆ ಕಡೆ ರೈತರೆಲ್ಲ ಮಾಡ್ತೀವಂತ ಅಂದ್ರೆ, ಈಗ ಕಾಶ್ಮೀರದ ಸೇಬ್ನ ತಂದಿಲ್ಲಿ ಬಿಜಾಪುರಲ್ಲಿ ಎಲ್ಲ ಬೆಳೆದಿದ್ದಾರೆ.
ಹ್ಞೂ
ಕಾಫಿನ ತಗೊಂಡೋಗಿ ಬೇರೆ ಏರಿಯಾದಲ್ಲಿ ಬೆಳೀತಾರಂದ್ರೆ ರೈತರಿಗೆ ಲಾಭ ಬರುತ್ತಾ?
ಹಾಂ, ಬೆಳಿಬೋದು.
ಬಂಡವಾಳ ಹಾಕಿದಷ್ಟೇ ಬರುತ್ತಾ?
ಇಲ್ಲ, ಬರುತ್ತೆ ಬರುತ್ತೆ ಬರುತ್ತೆ.
ಈಗ ನೀವು ಖರ್ಚು ಏನ್ ಮಾಡಿರ್ತೀರಾ ಅಂದ್ರೆ, ಈಗ ನೀವು ಹೇಳ್ದಂಗೆ ಗೊಬ್ಬರ ಖರ್ಚು ಮಾಡಿರ್ತೀರಾ, ಮತ್ತೆ ನೀರ್ ಹೊಡಿಯೋದಕ್ಕೆ ಖರ್ಚು ಮಾಡಿರ್ತೀರಾ.
ಆ ತಕ್ಷಣಲೇ ಬರಲ್ಲ.
ಹಾ ಹ್ಮ್
ಈ ಕಾಫಿ ತೋಟದ್ದು ಏನು ಗೊತ್ತಾ, ನಿಮ್ಮ ಕಡೆ ಅಂದರೆ ಈಗ ಮಾಡಿದ್ದು ವರ್ಷದೊತ್ತಿಗೆ ಬಂದ್ಬಿಡುತ್ತೆ.
ಹಾ
ನಮಗೆ ಈ ಗಿಡ ಹಾಕಿದ್ದೀನಿ, ಅದಕ್ಕೆ ಸಖತ್ ಖರ್ಚು ಮಾಡಿದ್ನ, ಅದಿನ್ನು 2 ವರ್ಷ ಕಾಯ್ಬೇಕು ನಾನು.
ಹ್ಮ್ ಹ್ಮ್. ಇನ್ 2 ವರ್ಷ ಕಾಯ್ಬೇಕಾಗತ್ತೆ.
2 ವರ್ಷ ಕಾಯಬೇಕಾಗುತ್ತೆ.
ಅಲ್ಲ, ಕಾದ್ರೂ ಕೂಡ
ಮೆಣಸಿಗೆ 3 ವರ್ಷ 4 ವರ್ಷ ಕಾಯ್ಬೇಕಾಗುತ್ತೆ. ಹ್ಞೂ, ಕಾಯಬೇಕು, 4 ವರ್ಷ ತನಕ ಕಾಯಲೇಬೇಕಾಗುತ್ತೆ.
ಕಾಯ್ಬೇಕು 4 ವರ್ಷ. ಈಗ ಈ ಗಿಡ ಹಾಕಿರ್ತಾರೆ, ಗಿಡ ಹಾಕಿ 2ರಿಂದ 3 ವರ್ಷ ಕಾಯ್ತಾನಂದ್ರೂ ಈಗ ನಾವು ಗೊಬ್ಬರ ಹಾಕಿರ್ತೀವಿ, ಗಿಡ ತಗೊಂಬಂದ್ ಹಾಕಿರ್ತೀವಿ, ಲೇಬರ್ ಖರ್ಚಿರುತ್ತೆ, ಅದೆಲ್ಲ ಕವರ್ ಆಗುತ್ತಾ?
ಹಾಂ ಹ್ಞೂ, ಅದೆಲ್ಲ ಹಾಂ ಅದೆಲ್ಲ ಹಾಂ ಅದೆಲ್ಲ ಹಾಂ ಲಾಸ್ ಆಗಲ್ಲ, ಲಾಸ್ ಆಗಲ್ಲ.
ಕಾಫಿ ಬೆಳೆ ಮಾಡಿದ್ರೆ ಲಾಸ್ ಅಂತೂ ಆಗಲ್ಲ, ಯಾವಾಗ್ಲೂ ಲಾಸ್ ಅಂತೂ ಆಗಲ್ಲ.
ಮೇಂಟೈನ್ ಮಾಡ್ದಂಗೆ ಲಾಸ್ ಆಗಲ್ಲ.
ಇದು ನೀವು ಪ್ರೂನ್ ಮಾಡ್ತೀರಲ್ವಾ, ಕಟ್ ಮಾಡ್ಬೇಕು, ಕುಡಿ ಮುರಿಬೇಕಂತ ಹೇಳಿದ್ರಲ್ವಾ, ಕುಡಿ ಮುರಿದಿದ್ದನ್ನ ಅಲ್ಲೇ ಕೆಳಗಡೆ ಹಾಕ್ತೀರಾ ಅಥವಾ ಪ್ರೂನ್ ಮಾಡೋದು ನೀವು ವರ್ಷಕ್ಕೊಂದ್ಸಲ?
ಹ್ಞೂ ಹಾಂ, ಇಲ್ಲ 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 ಇಲ್ಲ, ಅದು ಕೆಳಗಡೆ ಹಾಕ್ತೀವಿ.
ಓಕೆ.
ಅದು ಮಳೆಗಾಲದಲ್ಲಿ 3 ಸತಿ 4 ಸತಿ ತೆಗಿಬೇಕು. ಆ ಚಿಗುರು ಬರುತ್ತೆ, ಬಂದ ಬಂದಂಗೆ ತೆಗಿತೆ.
ತೆಗಿಬೇಕು, ಚಿಗುರು ಬಂದಂಗೆ ಬಂದಂಗೆ ತೆಗಿಬೇಕು.
ಅದು ಬಂದರೆ ಏನು ಮಾಡುತ್ತೆ ಗೊತ್ತಾ, ಈ ಅಡ್ಡ ಹೋಗೋ ರೆಕ್ಕೆನ ಬರಕ್ಕೆ ಬಿಡಲ್ಲ. ಆ ತೆಗೆದು ಹೋದರೆ ಮೇಲೆ ಬೆಳೆಯುತ್ತೆ.
ಮೇಲೆ ಹೋಗುತ್ತೆ, ಆಗ ಗೊನೆನಲ್ಲಿ ಕಾಫಿ ಬೀಜ ಬರಲ್ಲ. ಗೊನೆ ಇದ್ರೆ ಕಾಫಿ ಬೀಜ ಬರುತ್ತೆ, ಸುತ್ತ ಕವರ್ ಆಗುತ್ತೆ.
ಬರ ಬರ ಹಾಂ ಹಿಂಗೆ ಹೋದರೆ ಕವರ್ ಆಗುತ್ತೆ ತೋಟ, ಆಮೇಲೆ ಗಿಡನೂ ಬಲ ಆಗುತ್ತೆ.
ಓಕೆ.
ಹಂಗಾಗಿ ಈ ಥರ ಚಿಗುರು ಇಲ್ಲಿ ಇದೆಯಲ್ಲ, ಇಲ್ಲಿ ಬಂದಿದೆ ನೋಡಿ, ಈ ಥರ ಈ ಥರ ಇದು ಹಿಂಗೆ ಬಿಡೋಕ್ಕದೆ ತೆಗಿತಾ ಇರ್ಬೇಕು ನಾವು.
ಹ್ಞೂ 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 ಹ್ಞೂ
ಈ ಥರ ಈ ಥರ ಇದೊಂದು ತೆಗಿಬೇಕು, ಉದ್ದ ಬರುತ್ತೆ. ತೆಗ್ದಿದ್ದೀವಿ ನಾವು. ಇಲ್ಲೊಂದು 2 ಸಲ ತೆಗ್ದಿಲ್ಲ ನಾನು, ಇವರಲ್ಲೆಲ್ಲ ಇದೆ.
ಹ್ಞೂ ಹ್ಞೂ.
ಅವು ಇಲ್ಲೊಂದು 2-3 ಸಲ ನೋಡಿ.
ಅಂಕಲ್ ಈಗ
ಇದು ಇದೆಯಲ್ಲ ಮನೆ ತೋರಿಸ್ತೀನಿ, ಇದೆಲ್ಲ ತೆಗೀರೋದು ನಾವು. ಇದು ಇದೆಯಲ್ಲ, ಇದೆಲ್ಲ ತೆಗಿಬೇಕು. ಇದು ಇದೆಯಲ್ಲ, ಇದೆಲ್ಲ ತೆಗಿಯೋದು.
ಹ್ಞೂ
ಹಾಂ, ಇದು ತೆಗಿಬೇಕು. ಅದು ಗೊಬ್ಬರ ಎಲ್ಲ ಇದು ತಿಂದು ಹಾಕುತ್ತೆ, ಇದು ವೇಸ್ಟು, ಅದು ತೆಗಿಬೇಕು.
ಹಾಂ ಹಾಂ ಹಾಂ
ಇದು ಈಗ ಒದ್ರುಕೊಳ್ಳುತ್ತೆ. ಆಮೇಲೆ ಇಲ್ಲಿ ಈ ಕಡೆಗೆ ಬಂದಿದೆಯಲ್ಲ, ಇವನ್ನು ತೆಗಿಬೇಕು.
ಹಾಂ ಹ್ಞೂ
ಬಡ್ಡೆ ಫ್ರೀ ಆಗಬೇಕು.
ಹಾಂ ಹಾಂ ಹಾಂ
ಹಿಂಗಿದೆಯಲ್ಲ, ಇದೆಲ್ಲ ತೆಗಿಬೇಕು. ಇದನ್ನು ಆ ಹೊರಗಡೆಗೆ ಹೋಗೋ ಬಿಡಬೇಕು.
ಹ್ಞೂ ಹ್ಞೂ ಹ್ಞೂ.
ಇದ್ರ ಬಡ್ಡೆಗೆ ಬಂದರೆ ಇದೆಲ್ಲ ತೆಗಿಬೇಕು. ಲೇಬರ್ಸು 500 ರೂಪಾಯಿ ತೊಗೊಳ್ತಾರೆ ಅದು ತೆಗ್ದಿದ್ದು ದಿನಕ್ಕೆ 500 ರೂಪಾಯಿ ಕೊಡಬೇಕು.
ದಿನಕ್ಕೆ? ಓಕೆ.
ಇದಕ್ಕೆ ಎಕ್ಸ್ಟ್ರಾ ಸಂಬಳ ತಗೊಳ್ತಾರೆ.
ಹಾಂ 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 ಹ್ಞೂ.
ಮಾಮೂಲಿ 400 ಇದ್ದರೆ ಇದಕ್ಕೆ 500 ರೂಪಾಯಿ ತಗೊಳ್ತಾರೆ.
ಓಕೆ.
ಕಸಿ ಕುಯ್ಯೋದು ಅಂತ ಇದರಲ್ಲಿ ಒಣಗಲು ರೆಕ್ಕೆ ಇರುತ್ತಾ, ಇದೆಲ್ಲ ಕಟ್ ಮಾಡ್ಬೇಕು.
ಹಾಂ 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 ಹಾಂ.
ಅವಾಗ ಮಾರ್ಚಿ ತಿಂಗಳು ಹಣ್ಣೆಲ್ಲ ಕುಯ್ದಾದ್ಮೇಲೆ ಒಣಗಿದ ಕಡ್ಡಿ ಎಲ್ಲ ತೆಗಿಬೇಕು.
ಕಟ್ ಮಾಡಿಬಿಡ್ತಾರೆ.
ಆಮೇಲೆ ಸೋತಿದ್ದು ಅಂದರೆ ರೆಕ್ಕೆ ಇಲ್ದಲೆ ಎಲೆ ಎಲ್ಲ ಉದ್ರಿ ಅಂತ ಸ್ವಲ್ಪ ಇರುತ್ತಲ್ಲ, ಅದೆಲ್ಲ ಕಟ್ ಮಾಡಬೇಕು.
ಹ್ಞೂ. ನೀವೀಗ ಇಷ್ಟು ವರ್ಷ ಮಾಡಿದ್ದೀರಲ್ವಾ, ಆ ಪಲ್ಪರ್ ತೆಗೆದು ನೀವೇ ಯಾವತ್ತು ಕಾಫಿ ಪೌಡರ್ ಮಾಡಿ ಸೇಲ್ ಮಾಡಿರೋದು ಅಂಥದ್ದೇನು ಇಲ್ವಾ?
ಇಲ್ಲ ಇಲ್ಲ ಇಲ್ಲ, ನಾವೇ ಪಲ್ಪರ್ ಮಾಡಿ ನಾವು ಹೊರಗಡೆ ಪಲ್ಪರ್ ಮಾಡಿಸ್ಕೊಬರ್ತೀವಿ, ನಮ್ಮ ಸ್ವಂತ ಇಲ್ಲ.
ಹ್ಞೂ ಹ್ಞೂ. ಪಲ್ಪರ್ ಮಾಡಿಸ್ಕೊಂಡ್ಬಿಡ್ತಾರೆ. ಈಗ 1 kg ಈಗ ಬೇಳೆ ಬರುತ್ತೆ, ಒಣಗಿಸಿ ಡ್ರೈ ಇರೋದು 1 kg ಬೇಳೆ ಬರುತ್ತೆ. ಅದರಲ್ಲಿ ನಾವು ಎಷ್ಟು ಕಾಫಿ ಪುಡಿನ ಮಾಡ್ಬೋದು? ಈಗ 1 kg coffee ಪುಡಿನ ಕಾಫಿ ಬೀಜದಲ್ಲಿ ಎಷ್ಟು ಪೌಡರ್ ಆಗುತ್ತೆ?
ಇಲ್ಲ ಇಲ್ಲ, 1 kg 900 gram ಬರುತ್ತೆ.
900 ಗ್ರಾಮ್ ಪೌಡರ್ ಬರುತ್ತೆ.
ಹಾಂ ಹಾಂ, 900 ಗ್ರಾಮೇ ಬರುತ್ತೆ.
ಓಕೆ. ಇಲ್ಲಿ ನೀವು ಬ್ರ್ಯಾಂಡ್ ಏನೋ ಮಾಡಿ ಹೊಸ್ದಾಗಿಂತ ಮಾರಿಲ್ಲ.
ಇಲ್ಲ ಇಲ್ಲ ಇಲ್ಲ,
ಈ ಸುತ್ತಲ್ಲಿ ಚೆನ್ನಾಗಿರೋದು ಬ್ರ್ಯಾಂಡ್ ಅಂತಂದರೆ ಕಾಫಿ ಬ್ರ್ಯಾಂಡ್.
ಕಾಫಿ ಬಂಡ ಎಲ್ಲರ ಹತ್ರನೂ ಸಾಮಾನ್ಯ ಯಾರೂ ನೆಗ್ಲೆಕ್ಟ್ ಮಾಡಿರಲ್ಲ.
ಹ್ಞೂ ಹ್ಞೂ ಹ್ಞೂ.
ಕಾಫಿ ತೋಟ ಸಾಮಾನ್ಯ ಯಾರೂ ನೆಗ್ಲೆಕ್ಟ್ ಮಾಡಿರಲ್ಲ, ಎಲ್ಲ ಚೆನ್ನಾಗೇ ಮಾಡಿರ್ತಾರೆ.
ಚೆನ್ನಾಗಿ ನೋಡ್ಕೊಂಡಿರ್ತಾರೆ.
ಹಾಂ, ಚೆನ್ನಾಗಿ ಕಾಫಿಗೆ ರೇಟು ಇದೆಯಲ್ಲ.
ಮತ್ತು ಇಲ್ಲಿ ನೀವು ರೈತರೆಲ್ಲ ಗುಂಪಾಗಿ ಒಂದು ಕಡೆ ಕಾಫಿ ಬೀಜನ ಕೊಟ್ಟು ಮಾರೋದು ಆ ಥರ ಏನಾದರೂ ಇದೆಯಾ?
ಇಲ್ಲ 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 ಇಲ್ಲ, ಆ ಥರ ಹಾಂ ಹಾಂ, ಆ ಥರ ಏನಿಲ್ಲ.
FPO ಥರ, ರೈತರ ಗುಂಪುಗಳ ಥರ?
ನಿಮಗೆ ಬೇಕು ಅಂದ್ರೆ ಮಾರ್ಕೆಟ್ ಇದೆ, ಯಾರಿಗೆ ಬೇಕಾದ್ರೂ ಮಾರ್ಕೆಟಲ್ಲಿ ಒಂದು 4-5 ಜನ ಮಾರ್ಕೆಟ್ ಇಟ್ಕೊಂಡಿರ್ತಾರೆ, ಅವ್ರ ಹತ್ರ ತಗೊಂಡು ಯಾರ ಹತ್ರ.
ಹ್ಞೂ. ಹಾಂ ಹಾಂ ಹಾಂ. ಇಲ್ಲಿ ಗೌರ್ಮೆಂಟಿಂದ ಎಂಥ ಮಾರ್ಕೆಟ್ ಇಲ್ಲ ಕಾಫಿಗೆ?
ಇಲ್ಲ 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 ಇಲ್ಲ.
ಕಾಫಿ ಬೋರ್ಡ್ ಅಂತೆಲ್ಲ ಇದೆಯಲ್ಲ?
ನೀವು ಬೇಕಾದ್ರೆ ಅದು ಕಾಫಿ ಬೋರ್ಡ್ನಲ್ಲಿ ಮಾಡ್ಕೊಂಡಿರೋದು, ಮೀಟಿಂಗ್ ಮಾಡ್ತಾರೆ, ಇದು ಮಾಡ್ತಾರೆ, ಇದು ಮಾಡ್ತಾರೆ.
ಹ್ಞೂ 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 ಹ್ಞೂ
ಅಷ್ಟೊಂದು ಬಿಟ್ಟರೆ ಈಗ ನೀವು ಬೇಕಾದ್ರೆ ವ್ಯಾಪಾರ ಮಾಡಿದ್ರೆ ನಿಮ್ಮ ಇದು ಕೊಟ್ಟರೆ ನಿಮಗೂ ಅರಳಿನ ಮಾರ್ಕೆಟ್ ನೀವು ಕಾಫಿ ತಂದು ಕೊಡ್ತೀವಿ. ಹಾಗೆ ಹಾಗೆ.
ಹ್ಞೂ ಹ್ಞೂ ಹ್ಞೂ. ಓಕೆ. ಇದು ಕಾಫಿ ಗಿಡ ಹಾಕಿದ್ರೆ ತೋಟಗಾರಿಕೆ ಇಲಾಖೆ ಕಡೆಯಿಂದ ಅಥವಾ ಯಾವ್ದಾದ್ರು ಇಲಾಖೆ ಕಡೆಯಿಂದ ಅನುದಾನ ಎಲ್ಲ ಬರುತ್ತೆ?
ಇಲ್ಲ ಇಲ್ಲ, ಅನ್ನೋದೇನಿಲ್ಲ, ಇಲ್ಲ ಇಲ್ಲ, ಆ ಥರ ಇಲ್ಲ.
ಆ ಥರ ಏನಿಲ್ಲ ನಿಮಗೆ? Okay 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 okay, thank you uncle.
ಹಾಂ ಸರಿ. ಈ ಥರ ಚಿಗುರು ಬಂದರೆ ಅವೆಲ್ಲ ತೆಗಿತಿರ್ಬೇಕು ನಾವು.
ಹ್ಞೂ. ಓಕೆ. ಹ್ಞೂ.